ಲಾ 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 ಲ ಲ ಲ ಲ ಲಾ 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 ಲ ಲ ಲ ಲ ಲಾ. ಒಂದು ಮುಂಗುಸಿಯ ಕತೆ ಕೇಳುವ ಬನ್ನಿ, ಮುಂಗುಸಿಯ ಕತೆ, ಇದು ಮುಂಗುಸಿಯ ಕತೆ. ತನ್ನ ಗೆಳೆಯ ಕೃಷ್ಣನಿಗಾಗಿ ತನ್ನ ಪ್ರಾಣವನ್ನೇ ಬಿಟ್ಟ ಮುಂಗುಸಿಯ ಕತೆ, ಇದು ಮುಂಗುಸಿಯ ಕತೆ. ಒಂದು ಊರಲ್ಲಿ ಇಬ್ರು ಗಂಡ ಹೆಂಡತಿ ಇರ್ತಾರೆ. ಅವ್ರಿಗೆ ಆರು ತಿಂಗಳಿರುವಂಥ ಒಂದು ಪುಟಾಣಿ ಮಗು ಇರುತ್ತೆ. ಅವನ ಹೆಸರು ಕೃಷ್ಣ ಅಂತ ಇರುತ್ತೆ. ಒಂದಿನ ಕೃಷ್ಣನಮ್ಮ ಅವರಪ್ಪನಿಗೆ ಹೇಳ್ತಾಳೆ, ರೀ ನಮ್ಮ ಮಗುಗೆ ಆಟ ಆಡೋದಕ್ಕೆ ಏನಾದರೂ ಆಟ ಸಾಮಾನು ತಗೊಂಬನ್ನಿ, ಅದಕ್ಕೆ ಬೇಜಾರಾಗಿರುತ್ತಲ್ವಾ, ಅದಕ್ಕೆ ಆಟ ಆಡೋಕ್ಕೆ ಒಂದೇನಾದರೂ ತಗೊಂಬಂದು ಕೊಡಿ ಅಂತ ಕೇಳ್ತಾಳೆ. ಆಗ ಕೃಷ್ಣನಪ್ಪ ಸರಿ ಅಂತ ಹೇಳಿ ಆಟ ಸಾಮಾನು ಹುಡ್ಕೊಂಡು ಹೋಗ್ತಿರ್ತಾನೆ. ಆಗ ದಾರಿಯಲ್ಲಿ ಒಂದು ಪುಟಾಣಿ ಮುಂಗುಸಿ ಮರಿ ಸಿಕ್ಕತ್ತೆ. ಅದು ತುಂಬ ಸುಂದರವಾಗಿರುತ್ತೆ. ಅದನ್ನ ನೋಡಿ ಕೃಷ್ಣನಪ್ಪನಿಗೆ ಖುಷಿಯಾಗತ್ತೆ. ಈ ಸುಂದರವಾದ ಮುಂಗುಸಿ ಮರಿನ ಮನೆಗೆ ತಗೊಂಡು ಹೋದ್ರೆ ಕೃಷ್ಣನ್ಗೆ ಆಟ ಆಡಕ್ಕೆ ಒಂದು ಒಳ್ಳೆ ಮರಿ ಸಿಕ್ಕಾಗತ್ತೆ ಅಂತ ಹೇಳಿ ಆ ಮುಂಗುಸಿ ಮರಿನ ಮನೆಗೆ ತಗೊಂಡು ಹೋಗ್ತಾನೆ. ಹೋದ್ಮೇಲೆ ಅವನ ಹೆಂಡತಿ ನೋಡಿ ಹೇಳ್ತಾಳೆ, ವಾ ಎಷ್ಟು ಮುದ್ದಾಗಿದೆ ಈ ಮುಂಗುಸಿ ಮರಿ, ಇದು ನಮ್ಮ ಮಗು ಜೊತೆಗೆ ಬೆಳೀತಾ ಇರ್ಲಿ ಅಂತ ಗಂಡನಿಗೆ ಹೇಳ್ತಾಳೆ. ಹಾಗೆ ಮುಂಗುಸಿ ಮತ್ತೆ ಕೃಷ್ಣ ಒಟ್ಟಿಗೆ ಬೆಳೀತಿರ್ತಾರೆ. ಅವರಿಬ್ರು ಒಳ್ಳೆ ಸ್ನೇಹಿತರಾಗ್ತಾರೆ. ಪುಟಾಣಿ ಕೃಷ್ಣನ್ಗೆ ಮುಂಗುಸಿ ಅಂದ್ರೆ ತುಂಬಾ ಪ್ರೀತಿ ಇರುತ್ತೆ, ತುಂಬಾ ಸ್ನೇಹ ಇರುತ್ತೆ. ಹಾಗೆ ಮುಂಗುಸಿಗೂ ಕೂಡ ಕೃಷ್ಣನ ಕಂಡ್ರೆ ತುಂಬಾ ಇಷ್ಟ ಆಗ್ತಿರುತ್ತೆ. ಹೀಗೆ ಮುಂಗುಸಿ ಮತ್ತು ಕೃಷ್ಣ ಅಮ್ಮನ ಪ್ರೀತಿಯ ಆರೈಕೆಯಲ್ಲಿ ಸುಖವಾಗಿ ಬೆಳೀತಾ ಇರ್ತಾರೆ. ಒಂದಿನ ಕೃಷ್ಣನ ಅಪ್ಪನಿಗೆ ಅವನ ಕೆಲಸಕ್ಕೆ ರಜೆ ಇರುತ್ತೆ. ಹಾಗಾಗಿ ಅವನು ಮನೇಲೇ ಕೂತ್ಕೊಂಡಿರ್ತಾನೆ. ಅವರಮ್ಮ ಅಡುಗೆ ಮಾಡೋಣ ಅಂತ ಹೋಗ್ತಾಳೆ, ತರಕಾರಿನೇ ಇರೋದಿಲ್ಲ. ಆಗ ಅವಳು ಬಂದು ಗಂಡನ್ಗೆ ಹೇಳ್ತಾಳೆ, ರೀ ತರಕಾರಿ ಖಾಲಿ ಆಗ್ಬಿಟ್ಟಿದೆ, ನಾನು ಹೋಗಿ ತರಕಾರಿ ತಗೊಂಡ್ ಬರ್ತೀನಿ ಆಯ್ತಾ, ನೀವು ಮಗು ಕಡೆ ಸ್ವಲ್ಪ ಗಮನ ಕೊಡಿ, ನಾನು ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ತರಕಾರಿ ತರಕ್ಕೆ ಹೋಗ್ತಾಳೆ. ಗಂಡ ಮಗುವನ್ನ ಕಾಯ್ಕೊಂಡು ಕೂತ್ಕೋತಾನೆ. ಸ್ವಲ್ಪ ಹೊತ್ತು ಆದ್ಮೇಲೆ ಅವನಿಗೆ ಬೇಜಾರಾಗತ್ತೆ. ಹಾಗಾಗಿ ಮನೆಯ ಅಂಗಳ ಕಡೆ ಬರ್ತಾನೆ. ಅಲ್ಲಿ ಬಂದು ನಿಂತಾಗ ಅವನಿಗೆ ಅವನ ಸ್ನೇಹಿತರು ಕಾಣಸಿಗ್ತಾರೆ. ಹಾಗಾಗಿ ಅವನು ಸ್ನೇಹಿತರ ಜೊತೆ ಮಾತಾಡ್ತಾ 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 ಮನೆಯಿಂದ ದೂರ ನಡ್ಕೊಂಡು ಹೋಗ್ಬಿಡ್ತಾನೆ. ಈ ಕಡೆ ಕೃಷ್ಣನ್ ತಾಯಿ ತರಕಾರಿ ತಗೊಂಡು ಮನೆಗೆ ಬರ್ತಾಳೆ. ನೋಡಿದ್ರೆ ಬಾಗಿಲ ಹತ್ರ ಕೂತ್ಕೊಂಡಿದ್ದ ಗಂಡ ಕಾಣಿಸೋದೇ ಇಲ್ಲ.
ಆದರೆ ಮುಂಗುಸಿ ಅಲ್ಲೇ ಬಾಗ್ಲತ್ರ ಕಾಯ್ತಾ ಕೂತ್ಕೊಂಡಿರುತ್ತೆ. ಅದ್ರ ಬಾಯಿ ಎಲ್ಲ ರಕ್ತ ಆಗ್ಬಿಟ್ಟಿರುತ್ತೆ. ಅದನ್ನ ನೋಡಿದ ತಕ್ಷಣ ಕೃಷ್ಣನ ತಾಯಿಗೆ ಕೋಪ ಬಂದ್ಬಿಡುತ್ತೆ. ಅಯ್ಯೋ, ನನ್ನ ಮಗನ ಕೊಂದ್ಬಿಟ್ಟಿಯ ನೀನು, ಹಾಳಾಗ್ ಹೋಗ, ನನ್ನ ಮಗನ ಕೊಂದ್ಬಿಟ್ಟಿದೆ ಈ ಮುಂಗ್ಸಿ, ಅಯ್ಯೋ ನನ್ನ ಮಗು, ನನ್ನ ಮಗುನ್ ಕೊಂದ ನೀನು ಹಾಳಾಗ್ ಹೋಗು ಅಂತ ಹೇಳಿ ಆ ತರಕಾರಿ ಬುಟ್ಟಿನ ಎತ್ತಿ ಮುಂಗ್ಸಿ ಮೇಲೆ ಬಿಸಾಕಿ ಒಳಗಡೆ ಓಡ್ ಹೋಗ್ಬಿಡ್ತಾಳೆ. ಆದರೆ ಒಳಗಡೆ ಹೋದಾಗ ಮಗು ತೊಟ್ಟಿಲೊಳಗಡೆ ಸುಖವಾಗಿ ನಿದ್ದೆ ಮಾಡ್ತಾ ಇದೆ. ಆದರೆ ತೊಟ್ಟಿಲ ಕೆಳಗಡೆ ಒಂದು ಕರೀ ಬಣ್ಣದ ಹಾವು ಸತ್ತು ಬಿದ್ದಿರುತ್ತೆ. ಅದರ ರಕ್ತ ಎಲ್ಲ ಹೆಪ್ಪುಗಟ್ಟಿರುತ್ತೆ. ಆಗ ಅವಳಿಗೆ ಅರ್ಥ ಆಗುತ್ತೆ, ಮಗುನ ಕಾಪಾಡೋಕೆ ಅಂತ ಮುಂಗುಸಿ ಹಾವಿನ ಜೊತೆ ಹೋರಾಡಿ ಅದನ್ನ ಸಾಯಿಸಿರ್ಬೋದು, ಅದು ನನ್ನ ಮಗುವಿನ ಪ್ರಾಣ ಉಳಿಸಿದೆ, ಎಂಥ ಒಳ್ಳೆ ಮುಂಗುಸಿ ಇದು, ಅಯ್ಯೋ ಅಂಥೇಳಿ ಮುಂಗುಸಿ ಹತ್ರ ಹೊರಗೆ ಬರ್ತಾಳೆ. ತಾನು ಬಿಸಾಕಿದಂಥ ತರಕಾರಿ ಬುಟ್ಟಿನ ಎತ್ತಿ ನೋಡ್ತಾಳೆ. ಕೆಳಗಡೆ ಮುಂಗುಸಿ ಸತ್ತು ಬಿದ್ದಿದೆ. ಆಗ ಅವಳಿಗೆ ಬೇಜಾರಾಗುತ್ತೆ. ಮುಂಗುಸಿ, ನನ್ನನ್ನು ಕ್ಷಮಿಸು ಮುಂಗುಸಿ, ನೀನು ನನ್ನ ಇನ್ನೊಂದು ಮಗು ಥರ ಇದ್ದೆ, ನಾನು ಮಹಾ ಅಪರಾಧ ಮಾಡಿದೆ, ಹಿಂದೆ ಮುಂದೆ ಯೋಚನೆ ಮಾಡದೆ ನಿನ್ನನ್ನು ಸಾಯಿಸ್ಬಿಟ್ಟೆ ಅಂತ ಅಳ್ತಾಳೆ. ಆದರೆ ಅಷ್ಟೊತ್ತಿಗೆ ಮುಂಗುಸಿಯ ಜೀವ ಹಾರಿ ಹೋಗಿರುತ್ತೆ. ಅದಕ್ಕೆ ಹೇಳೋದು, ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು. ಲಾ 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 ಲಲ್ಲಲ್ಲಲ್ಲ ಲಾ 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 ಲಲ್ಲಲ್ಲಲ್ಲ. ಇದು ಮುಂಗುಸಿಯ ಕಥೆಯೋ, ಇದು ಮುಂಗುಸಿಯ ಕಥೆಯೋ, ತನ್ನ ಗೆಳೆಯ ಕೃಷ್ಣನಿಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟ ಮುಂಗುಸಿಯ ಕಥೆಯು.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.